ನಮಸ್ಕಾರ ಬಂಧುಗಳೇ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ವಿಡಿಯೋನ ಕೊಡಬೇಕು ಅಂತ ಇದ್ದೀನಿ. ಅದು ನನ್ನ ಒಂದು ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ. ಏನಪ್ಪ ಇವನು ಬ್ಯಾಕ್ಗ್ರೌಂಡಲ್ಲಿ ಆಂಬುಲೆನ್ಸ್ಗಳನ್ನ ನಿಲ್ಲಿಸ್ಕೊಂಡಿದ್ದಾನೆ ಅಂತ ನೀವು ಅನ್ಕೋಬೋದು. ಎಸ್, ಖಂಡಿತವಾಗ್ಲೂ ಉಚಿತ ಸೇವೆಯ ಆಂಬುಲೆನ್ಸ್ಗಳನ್ನ ನನ್ನ ಹಿಂದೆ ನಿಲ್ಲಿಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದು ತುಂಬ ಜನಕ್ಕೆ ಶೇರ್ ಮಾಡಬೇಕು ಈ ಒಂದು ವಿಡಿಯೋನ ನೀವು ಸ್ಟಾರ್ಟಿಂಗ್ ನೋಡೋದಾದರೆ. ತುರ್ತು ಎಮರ್ಜೆನ್ಸಿ ಅಂತ ಬಂತು ಅಂದರೆ ಆಂಬುಲೆನ್ಸ್ ಸೇವೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಸನಲ್ಲಿ ಅಂತೂ ಯಾರೂ ಆಂಬುಲೆನ್ಸ್ ಸೇವೆನ ಉಚಿತವಾಗಿ ಕೊಟ್ಟಿಲ್ಲ. ಸೊ ಅದರಲ್ಲಿ ನಮ್ಮ hassan ಜಿಲ್ಲೆ Arsikere ತಾಲೂಕಿನಲ್ಲಿ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷದಿಂದ ಈ ಒಂದು ಎರಡು ಆಂಬುಲೆನ್ಸ್ ಸೇವೆನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ನೀವು ಈ ಒಂದು ಆಂಬುಲೆನ್ಸ್ ಸೇವೆಗಳನ್ನ ಬಳಸ್ಕೋಬೋದು. ನಾನು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಸಹಿತ ಹಾಕಿರ್ತೀನಿ. ಆಂಬುಲೆನ್ಸ್ ಯಾವ ಥರ ಸೇವೆನ ಅವ್ರು ಕೊಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈ ಕಡೆ ಒಂದು ಆಂಬುಲೆನ್ಸ್ ಇದೆ ಆ್ಯಂಡ್ ಈ ಕಡೆ ಒಂದು ಆಂಬುಲೆನ್ಸ್ ಇದೆ. ಒಳಗಡೆ ಎಲ್ಲ ನಾನು ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಈ ಕಡೆನೂ ಅಷ್ಟೇ. ಸೊ ಗಾನವಿ ಉಚಿತ ಸೇವೆ ಅಂತ ಆಂಬುಲೆನ್ಸ್ ನೇಮ್ ಕೊಟ್ಟೆ. ನೋಡಿ ಎಷ್ಟು ಬಟನ್ ಟೈರ್ಗಳಿದೆ. ಸೊ ಆಂಬುಲೆನ್ಸ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಟೈರ್ಸ್, ಯಾಕಂದರೆ ಗ್ರಿಪ್ಪು. ಅವರು ತುಂಬಾ ಫಾಸ್ಟಾಗಿ ಹೊಡಿತಾರೆ ಆಂಬುಲೆನ್ಸ್ಗಳನ್ನ. ಹಾಗಾಗಿ ಅದಕ್ಕೋಸ್ಕರನೇ ಒಂದು ಗ್ರಿಪ್ಪನ್ನ ಮೇಂಟೈನ್ ಮಾಡಬೇಕು ಅಂತ ತುಂಬ ಟೈರ್ಗಳನ್ನ, ತುಂಬಾ ಟೈರ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿರ್ತಾರೆ. 24x7 ಉಚಿತ ಸೇವೆ ಆಂಬುಲೆನ್ಸ್. ಸೊ ಇದು ಸ್ಟಿಕ್ಕರಿಂಗು, ಇದು ಒಂದು ಸ್ಟಿಕ್ಕರಿಂಗು ಸೀದಾ ಬರುತ್ತೆ, ಸೊ ಇನ್ನೊಂದು ಸ್ಟಿಕ್ಕರಿಂಗು ಉಲ್ಟಾ ಬರುತ್ತೆ. ಯಾಕಂದರೆ ಸೀದಾ ಕಾಣುತ್ತೆ ಮಿರರ್ನಲ್ಲಿ, ಹಾಗಾಗಿ ಆಂಬುಲೆನ್ಸ್ ಅಂತ ಎರಡೂ ಕಡೆನೂ ಉಲ್ಟಾ ಹಾಕಿರ್ತಾರೆ ಮೇಲ್ಗಡೆ. ಸ್ನೇಹಿತರೆ, ಉಚಿತ ಸೇವೆಯನ್ನು ನೀಡ್ತಾ ಇರುವಂತಹ ನಮ್ಮ ಶರಣ್ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ಸೊ ಸರ್, ಹೇಳಿ ಸರ್.
ನಮಸ್ಕಾರ. Arsikere ಜನತೆಗೆ ಈ ಶರಣ್ ಮಾಡುವ, ನಿಮ್ಮ ಮನೆ ಮಗ ಮಾಡುವ ಶರಣ್ ಮಾಡುವ ನಮಸ್ಕಾರಗಳು. ಎರಡು Arsikere ಯಲ್ಲಿ ಉಚಿತ ಸೇವೆ ಅಂತ ಹೇಳ್ಬಿಟ್ಟು ಎರಡು ಗಾಡಿನ ಉಚಿತವಾಗಿ ಬಿಟ್ಟಿದ್ದೀವಿ. ಒಂದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೆ. ಈ ಸೇವೆ ಸಲ್ಲಿಸ್ತಾ ಇದ್ದ 6 ತಿಂಗಳಿಂದ ಏನೋ ನಾವು ಪ್ರಚಾರ ಆಗಲಿ, ಇನ್ನು ಯೂಟ್ಯೂಬು, ವಾಟ್ಸಪ್ಪು ಇದು ಯಾವುದು ನನಗೆ ಗೊತ್ತಿರಲಿಲ್ಲ. ಅದನ್ನು ತೋರಿಸ್ಕೊಟ್ಟನ್ ಶಿವ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಸಪೋರ್ಟ್ ಮಾಡ್ತಾ ಇದ್ದಾನೆ ನನಗೆ ಅವನು. ಅಂತ ಸಿಗಬಡೆ ಸಪೋರ್ಟ್ ಅನ್ನೋದಕ್ಕಿಂತಲೂ ಒಬ್ಬ ಬ್ರದರಾಗಿ ಏನು ಮಾಡಬೇಕೋ ಮಾಡ್ತಾಯಿದ್ದಾನೆ. ಆಂಬುಲೆನ್ಸ್ ಸೇವೆನ ಉಚಿತವಾಗಿ Arsikere ಜನತೆಗೆ ತಲುಪಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಡೆಡ್ ಬಾಡಿಗಳು ಒಡೆಯೋದಕ್ಕೆ ಬೇರೆ ಕಡೆಯಿಂದ ತೊಗೊಂಬರೋಕ್ಕೆ ಶವ ಹಳ್ಳಿ ಜನಗಳಿಗೆ ತುಂಬ ಸಮಸ್ಯೆ ಇದೆ.
ಹಾಂ,
1 ಟು ಡಬಲ್ ಬಾಡಿಗೆಗಳನ್ನ ಬೇರೆಯವ್ರು ಕೇಳೋದ್ರಿಂದ ಬಡ ಜನತೆಗೆ ಅದನ್ನು ಭರ್ಸೋಕ್ಕಾಗದಿರೋ ಕಾರಣದಿಂದ ನಾನು ಉಚಿತವಾಗಿ ಡೀಸೆಲ್ ಖರ್ಚನ್ನ ಮಾತ್ರ ತಗೊಂಡು ಈ ಎರಡು ಗಾಡಿನ ಜನಸೇವೆಗೆ ಅಂತ ಬಿಟ್ಟಿದ್ದೀನಿ. 24x7 ಈ ಸೇವೆಗೆ ನಾವು ಸದಾ ಸಿದ್ಧವಾಗಿರ್ತೇವೆ.
ಶಿವ ಅವರೇ, ನೀವು ಅವ್ರು ಹೇಳಿದ್ರು ನಿಮ್ಮ ಫ್ರೆಂಡು ಅಂತ, ಒಬ್ಬ ಗೆಳೆಯರು ಅಂತ ಹೇಳಿದ್ರು. ನೀವೇನು ಹೇಳ್ತೀರಾ ಈ ಗಾಡಿಗಳ ಬಗ್ಗೆ?
ಈ ಗಾಡಿ ಬಿಟ್ಟು ಎರಡು ಗಾಡಿಗಳನ್ನ ಬಿಟ್ಟು ಸುಮಾರು ಒಂದು ವರ್ಷದಿಂದ ಗಾಡಿ ಓಡ್ತಾನೆ ಇದ್ದಾವೆ. ಸುಮಾರು ಒಂದು ವರ್ಷದಿಂದ ಸುಮಾರು ಸಿಕ್ಕಾಪಟ್ಟೆ ಜನ ಈ ಇದರ ಉಪಯೋಗನ ಪಡ್ಕೊಂಡಿದ್ದಾರೆ. ಅದರಲ್ಲಿ ತೀರಾ ಅತಿ ಕಡಿಮೆ ಅಂತ ಕಡಿಮೆ ಇದೆ, ಹಳ್ಳಿ ಜನಗಳಿಗೆ ತಲುಪಿಲ್ಲ ಈ ವಿಚಾರ. ಹಾಗಾಗಿ ಈ ಮೂಲಕ ನಿಮಗೆ ತಿಳಿಸೋದೇನೆಂದರೆ, ಪ್ರತಿ ಹಳ್ಳಿ ಜನಗಳು, ರೈತ ಬಾಂಧವರು ಹಾಗೂ ಕೂಲಿ ಕಾರ್ಮಿಕರು ಮತ್ತು ಇನ್ನಿತರೆ ಜನಸಾಮಾನ್ಯಗಳು, ಮಧ್ಯಮ ವರ್ಗದ ಜನಸಾಮಾನ್ಯಗಳು ಈ ಉಚಿತ ಸೇವೆಗಳನ್ನ ಉಪಯೋಗಿಸ್ಕೊಂಡ್ರೆ ಅನುಕೂಲ. ನಾವು ಮಾಡಿದ್ದಕ್ಕೂ ನಮಗೆ ಸಾರ್ಥಕವಾಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ.
ನಾವು ಇದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ dboss ಅವರ ಪ್ರೇರಣೆ ಮೇರೆಗೆ ಅವರೇ ಅನಾಡಿ ಸಹಾಯ ಮಾಡಬೇಕಾದ್ರೆ ನಾವು ಯಾಕೆ ಮಾಡಬಾರ್ದು, ಅವ್ರ ಅಭಿಮಾನಿಗಳಾಗಿ ಅಂತ ಹೇಳಿ dboss ಅವ್ರನ್ನ ಪ್ರೇರಣೆ ತಗೊಂಡು ಅವರಿಗೋಸ್ಕರ ನಾವು ಈ ಗಾಡಿಗಳ ಉಚಿತ ಸೇವೆಗೆ ಬಿಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮಗೆ ಮುಖ್ಯ ಕಾರಣ dboss. ನಾವೆಲ್ಲ ಮಾಡ್ತಾ ಇರೋದು dboss ಅವರಿಂದನೇ.
ನಮ್ಮ ಡಿ ಗೋಸ್ಕರನೇ dboss ಪಕ್ಕಾ ಅಭಿಮಾನಿ, ಅವ್ರು ಮಾಡೋಂಥ ದಾನ ಧರ್ಮಗಳನ್ನ ನೋಡಿ.
ಡಿ ಬಾಸಿಂದನೇ, ಡಿ ಬಾಸೇ ಎಷ್ಟೆಷ್ಟು ಮಾಡಬೇಕಾದ್ರೆ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಮಾಡ್ತಿದ್ದೀವಿ.
ಮೈನ್ ಟಾಪಿಕ್ ಬಂದ್ಬಿಟ್ಟು ಜನಗಳಿಗೆ ಈ ಒಂದು ವಿಡಿಯೋ ತುಂಬಾ ರೀಚ್ ಆಗಬೇಕು ಆ್ಯಂಡ್ ತುಂಬಾ ಶೇರ್ ಆಗಬೇಕು ಅಂತ ಅವ್ರ ಆಸೆನೂ ಕೂಡ ಆ್ಯಂಡ್ ನಮ್ಮ ಆಸೆನೂ ಕೂಡ. ನೀವು ವ್ಯೂವ್ಸಿಗೋಸ್ಕರ ಶೇರ್ ಮಾಡಬೇಕು ಅಂತ ಏನು ಪರ್ಪಸ್ ಇಲ್ಲ. ಅಟ್ಲೀಸ್ಟ್ ಆ ಜನಗಳಿಗೆ ಉಚಿತ ಸೇವೆ ಅಂತ ಕೊಡ್ತಾ ಇದ್ದಾರಲ್ವ, ಸೊ ಆ ಒಂದು ಪರ್ಪಸ್ಗೋಸ್ಕರನಾರು ನೀವು ಈ ಒಂದು ವಿಡಿಯೋನ ತುಂಬಾ ಎಲ್ಲ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂತ ನಾನು ಒಂದು ಪ್ರಾರ್ಥನೆನ ಮಾಡ್ಕೊಳ್ತಾ ಇದ್ದೀನಿ. ಶರಣ್ ಬ್ರದರ್ ಅವರು ಸೊ ಇವಾಗ ಆಂಬುಲೆನ್ಸ್ ಒಳಗಡೆ ತೋರಿಸ್ತಾರೆ. ಸರ್ ತೋರಿಸಿ ಸರ್.
ಸರ್, ವೀಲ್ ಸ್ಟ್ರೆಚರು ಅವ್ರಿಗೆ ಪೇಷಂಟ್ ಇದಕ್ಕೆ ಹಚ್ಕೊಂಬಂದು ಇದಕ್ಕೆ ಲಿಫ್ಟ್ ಮಾಡ್ಬೋದು.
ಓಕೆ ಓಕೆ
ಒಳಗಡೆ ವೆಂಟಿಲೇಟರ್ ಇದೆ, ಒಂದು ಆಕ್ಸಿಜನ್ ಇದೆ.
ಹಾಂ ಹಾಂ
ಆಕ್ಸಿಜನ್ ಇದೆ. ಆ ಗಾಡೀಲಿ ವೀಲ್ ಸ್ಟ್ರೆಚರ್ ಓಪನ್ ಆಗಿ ಹೊರಗಡೆ ಹೋಗೋಂಥದ್ದಿಲ್ಲ. ಇದೊಂದು ಗಾಡೀಲಿ ಮಾತ್ರ ವೀಲ್ ಸ್ಟ್ರೆಚರ್ ಹೊರಗಡೆ ಹೋಗಿ ಓಪನ್ ಹೋಗುವಂಥದ್ದಿದೆ.
ಆಕ್ಸಿಜನ್ ಸಿಲಿಂಡರ್ನ ಯಾವ ಸೈಡ್?
ಒಳಗಡೆ ಇದೆ ಸರ್, ಇನ್ಸೈಡ್ ಇದೆ.
ಓಕೆ, ಸಪ್ರೇಟ್ ಹಾಕ್ಸಿದ್ದೀರಾ ಅದು?
ಇನ್ಸೈಡ್ ಒಳಗಡೆ ಹಾಕಿರ್ತೀವಿ, ಸಪ್ರೇಟ್ ಸಪ್ರೇಟ್ ಇದೆ ಆಕ್ಸಿಜನ್ ಸಿಲಿಂಡರ್.
ಹಾಂ
ಇದು ಇಂಟರ್ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಓಕೆ
ಇದು ಹಿಂದಕ್ಕೆ ಬರಬಾರ್ದು ಅಂತ ಹೇಳಿ ಪೇಷಂಟ್ ಮಲಗಿದಾಗ.
ಹಾಂ ಹಾಂ
ಮತ್ತು ಅವ್ರಿಗೆ ಬೆಲ್ಟ್ ಸಿಸ್ಟಮ್ ಇರುತ್ತೆ.
ಓಕೆ
ಬೆಲ್ಟ್ನ ಅವ್ರಿಗೆ ಮಲಗಿದಾಗ ಬೆಲ್ಟ್ ಹಾಕೋದಕ್ಕೆ 3 ಜನ ಕೊಡ್ಬೋದು, 3 ಮೆಂಬರ್ಸಿಗೆ ಅವಕಾಶ ಇರುತ್ತೆ ಅಷ್ಟೇ.
ಹಾಂ ಹಾಂ ಫೋಟೋ ಇದು ಓಕೆ
ಸರ್, ಇದು ನಮ್ಮ ತಂದೆಯವರು ಸರ್. ಅವರು ತೀರ್ಕೊಂಡು ಇಲ್ಲಿಗೆ 2.5 ವರ್ಷ ಆಯಿತು.
ಹಾಂ
ಅವರ ಜ್ಞಾಪಕಾರ್ಥವಾಗಿ ಸ್ಮರಣಾರ್ಥವಾಗಿ ಒಂದು ಅಂದ್ರಾಳು ಗ್ರಾಮಾಂತರ ಬಸವೇಶ್ವರ ಗ್ರಾಮಾಂತರ ಪ್ರೌಢಶಾಲೆಗೆ ಒಂದು ಶೌಚಾಲಯವನ್ನು ಕಟ್ಟಿಸಿದ್ದೀನಿ ಉಚಿತವಾಗಿ, ಸ್ವಂತ ದುಡ್ಡಿಂದ.
ಹಾಂ ಹಾಂ ಉಚಿತ. ಓಕೆ
ಜನಸೇವೆ ಮಾಡಬೇಕು, ಜನಸೇವೆ ಮಾಡಬೇಕು ಜನಗಳ ಕೇಳ್ತಾರೆ, ಈ ದುಡ್ಡೆಲ್ಲಿಂದ ಬರುತ್ತೆ ನಿಮಗೆ ಮಾಡ್ಲಿ? ಅವರು ಅದೇ ಕೇಳ್ತಾರೆ, ಏನು ನೀನು ಇಷ್ಟೆಲ್ಲ ಮಾಡ್ತೀಯ, ದುಡ್ಡೆಲ್ಲಿಂದ ಬರುತ್ತೆ?
ಹ್ಞೂ
ಸರ್, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿ ಸರ್. ನನ್ನ ವೆಹಿಕಲ್ ಡೀಲಿಂಗ್ ಬಂದು ನನ್ನ ಮೈನ್ ಪ್ರೊಫೆಷನಲ್ ಇದೆ.
ಓಕೆ
ವೆಹಿಕಲ್ ಡೀಲಿಂಗ್ನಲ್ಲಿ ಗಾಡೀಲಿ ದುಡಿಯೋಕ್ಕಂಥ ದುಡ್ಡನ್ನ ಸಂಪೂರ್ಣವಾಗಿ ನನ್ನ ಬಟ್ಟೆಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು, ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾನು ಬರ್ತಕ್ಕಂಥ ದುಡ್ಡನ್ನೆಲ್ಲ ಸಮಾಜ ಸೇವೆಗೆ ಬಳಸ್ಕೊತಾ ಇದ್ದೀನಿ.
ಹ್ಞೂ
ಸದ್ಯದ ಪರಿಸ್ಥಿತಿಲಿ ಈಗಲೂ ಸಾಲ ಇದೆ, ಸಾಲ ಇಲ್ಲ ಅಂತೇನಿಲ್ಲ. ಸಾಲ ಇದ್ರೂ ಸದಾ ತೀರಿಸ್ಕೊಂಡು ಮುಂದೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡಿದ್ದೀನಿ. ಒಂದೇ ಉದ್ದೇಶ, ಒಳ್ಳೇದಾಗಬೇಕು ಅಷ್ಟೇ. ಎಲ್ಲ ಮಾಡ್ತಾ ಇದೀವಿ. ಗಾಡಿ ಖರ್ಚು, ಆಂಬುಲೆನ್ಸ್ ಅಂದರೆ ಒಂದು ಸಣ್ಣ ಬೋಲ್ಟ್ ಪ್ರಾಬ್ಲಮ್ ಬಂದ್ರೂ ಪಟ್ಟಣ ರೆಡಿ ಮಾಡಿಸ್ಬೇಕು. ಅದನ್ನೆಲ್ಲ ಮೇಂಟೆನೆನ್ಸು, ಡ್ರೈವರ್ ಸಂಬಳ ಎಲ್ಲದೂ ನಾವೇ ಕೊಡ್ತಾ ಇರ್ತೀವಿ. ಗಾಡಿ ಮೇಂಟೆನೆನ್ಸಸ್ಸು ಸಹ ನಾವೇ ಮಾಡ್ತಾ ಇರ್ತೀವಿ. ಡೀಸೆಲ್ ವೆಚ್ಚ ಮಾತ್ರ ನಾವು ಬರ್ಸೋಕ್ಕೆ ಕೇಳ್ತೀವಿ. Arsikere ಸುತ್ತಮುತ್ತ, Arsikere ಯಿಂದ Arsikere ತಾಲೂಕು ಹಾಸ್ಪಿಟಲಿಂದ 10 ಕಿಲೋಮೀಟ್ರು ಒಳವ್ಯಾಪ್ತಿ ಒಳಗಡೆ ಉಚಿತ ಡೀಸೆಲ್ಲು ಸತ ಉಚಿತ ಮಾಡಿದ್ದೀನಿ. ಕಾಟೇರ ಮೂವಿ ಪ್ರಯುಕ್ತ, ಕಾಟೇರ ಮೂವಿ ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ಜಂಕಸಪ್ಪ ಬೆಟ್ಟದಲ್ಲಿ ಪೂಜೆ ಮಾಡಿಸಿ ಅವತ್ತು ಆ ಪೂಜೆಗೆ ಪ್ರಯುಕ್ತ 10 ಕಿಲೋಮೀಟ್ರ್ ಒಳವ್ಯಾಪ್ತಿ ಒಳಗಡೆ ಎಲ್ಲ ಜನಗಳಿಗೂ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಉಚಿತವಾಗಿ 10 ಕಿಲೋಮೀಟ್ರ್ ಒಳಗಡೆ ಉಚಿತ ಮಾಡಿದ್ದೀವಿ. ಡೀಸೆಲ್ ಸತ ಉಚಿತ ಇದೆ. 10 ಕಿಲೋಮೀಟ್ರ್ ಮೇಲ್ಪಟ್ಟು ಬೆಂಗಳೂರು ಇರ್ಬೋದು, hassan ಇರ್ಬೋದು, ಮೈಸೂರು ಇರ್ಬೋದು, ಬೇರೆ ಕಡೆ ಎಲ್ಲೇ ಹೋದರೂ ನಿಮಗಿಲ್ಲ ಇನ್ನೂ ಡೀಸೆಲ್ ಬರ್ಸೋ ಶಕ್ತಿ ಇಲ್ಲ. ಕೆಳಗೆ ಕೇಳ್ಬೋದು, ಉಚಿತ ಸೇವೆ ಅಂತ ಹಾಕೊಂಡ್ಬಿಟ್ಟು ನೀವೇನಪ್ಪ ಈ ಥರ ಅಂತ ಹೇಳ್ಬಿಟ್ಟು. ಉಚಿತ ಸೇವೆ ಬಾಡಿಗೆ ಯಾವುದೋ ಪರ್ಪಸ್ನ ಬಾಡಿಗೆ ತೊಗೊತಾ ಇಲ್ಲ, ಒಂದೇ ಉದ್ದೇಶ ಡೀಸೆಲ್ ವೆಚ್ಚ ಮಾತ್ರ ತಗೊಂತೀವಿ.
ಹಾಂ
ಓಪನ್ ಮಾಡ್ತೀವಿ ಫುಲ್ಲು. ಇದು ಎರಡು ಡೋರ್ ಫುಲ್ ಓಪನ್ ಇರುತ್ತೆ, ಫುಲ್ ಸ್ಪೇಸಬಲ್ಲು.
ಓಕೆ ಹಾಂ
ಕೂತ್ಕೊಳ್ಳೋರಿಗೆ ಆ ಗಾಡಿ ಸ್ವಲ್ಪ ಸ್ಪೇಸ್ ಕಮ್ಮಿ ಇರುತ್ತೆ ಕೂರೋರಿಗೆ. ಈ ಗಾಡೀಲಿ ಸ್ಪೇಸ್ ತುಂಬ ಜಾಸ್ತಿ ಇದೆ, ಒಳಗಡೆ ಕೂರೋದಕ್ಕೆ ಅಲ್ಲಿ ಕಂಫರ್ಟಬಲ್ ಇದೆ.
ಲೆಂತ್ ಇದೆ ಗಾಡಿ. ಹಾಂ
ಈ ಸ್ಟ್ರೆಚರ್ ಆ ಸ್ಟ್ರೆಚರ್ ಥರ ವೀಲ್ ಸ್ಟ್ರೆಚರ್ ಬರೋದಿಲ್ಲ.
ಹಾಂ ಓಕೆ
ಇದು ಇದೇ ಸ್ಟ್ರೆಚರ್ ಬೇರೆ ಥರ ಇದೆ.
ಹಾಂ ಹ್ಞೂ
ಈ ಥರ ಸ್ಲೈಡ್ ಮಾಡಿ ಇದನ್ನ ಹೊರಗಡೆ ಕೈಲಿ ಹ್ಯಾಂಡ್ ಇಟ್ಕೋಬೇಕು. ಇದನ್ನ ಕೈಯಲ್ಲಿ ಇಬ್ಬರು ಬೇಕು, ಹೋಗ್ತಾರೆ ಬರ್ತಾರೆ. ಒಬ್ಬ ಡ್ರೈವರ್ ಇರ್ತಾರೆ ಜೊತೆಲಿ, ಯಾವಾಗಲೂ ಒಂದು ಗಾಡೀಲಿ ಒಬ್ಬ ಡ್ರೈವರ್ ಇರ್ತಾರೆ.
ಓಕೆ
ವೆಂಟಿಲೇಟರ್ ಗಾಡಿಗಳಿಗೆ ಮಾತ್ರ ಒಬ್ಬರು ನರ್ಸ್ ಇಡಬೇಕಾದ್ರೆ ನಮ್ದು ವೆಂಟಿಲೇಟರ್ ಗಾಡಿ ಅಲ್ಲ ಇದು, ಓನ್ಲಿ ಆಕ್ಸಿಜನ್ ಸಿಲಿಂಡರ್ ಗಾಡಿ ಇದು.
ಹಾಂ ಓಕೆ
ಆಕ್ಸಿಜನ್ ಇರುತ್ತೆ. ವೆಂಟಿಲೇಟರ್ ಗಾಡಿ ಮಾಡಬೇಕು ಅಂದ್ರೆ ಸರ್ ಇವತ್ತಿನ ಖರ್ಚಿನ ಪ್ರಕಾರ ಒಂದು 10 to 12 lakhs ದುಡ್ಡು ಬೇಕು ನಮ್ಗೆ. ಇನ್ನೂ ಆ ಶಕ್ತಿ ಮುಂದೆ ಕೊಟ್ಟರೆ ನಾನು ಖಂಡಿತವಾಗಿ ವೆಂಟಿಲೇಟರ್ ಗಾಡಿ Arsikere ಯಲ್ಲಿ ಇಲ್ಲ, ಮಾಡಬೇಕು ಅನ್ನೋ ಉದ್ದೇಶ ಇದೆ.
ಹಾಂ ಹಾಂ
ವೆಂಟಿಲೇಟರ್ ಗಾಡಿ Arsikere ಗೆ ತುಂಬ ಅವಶ್ಯಕತೆ ಇದೆ, ಮಾಡ್ತೀನಿ ಇನ್ ಫ್ಯೂಚರಲ್ಲಿ. ನಾನು ಯಾವುದೇ ಆಂಬುಲೆನ್ಸ್ ಏನೇ ತಂದರೂ ನಾನು ಯಾವುದೂ ಕಮರ್ಷಿಯಲ್ ಪರ್ಪಸ್ ತರೋದಿಲ್ಲ.
ಓಕೆ.
ಏನೇ ಮಾಡೋದು ನಮ್ಮ ಇನ್ನೂ ಆಂಬುಲೆನ್ಸ್ ಸೇವೆಗಳನ್ನ ನಮ್ಮ ಭಾಗಗಳಿಗೆ, ಅಂದರೆ ಜಾವಗಲ್ ಇರ್ಬೋದು, ಇನ್ನು ಬೇರೆ ಬೇರೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿಗಳಿಗೆ ನಾನು ಆಂಬುಲೆನ್ಸ್ಗಳನ್ನ ಹಾಕಬೇಕು. ನನ್ನ ನೆಕ್ಸ್ಟ್ ಉದ್ದೇಶಗಳೇ Karnataka ತುಂಬ ನಾನು ಆಂಬುಲೆನ್ಸ್ಗಳನ್ನ ಉಚಿತ ಸೇವೆಗೆ ಮಾಡಬೇಕು ಅನ್ನೋದು ದೊಡ್ಡ ಗುರಿ.
ಹಾಂ ಹಾಂ
ಪ್ರೇರಣೆ ಒಂದು ಬಂದು ಇಲ್ಲಿದ್ದಾರೆ ನೋಡಿ ನಮ್ಮ ದೇವರು, ನಮ್ಮ ಬಾಸು.
dboss.
ಈ ಡಿ ಬಾಸೇ ನಮಗೆ ಪ್ರೇರಣೆ.
ಓಕೆ,
ಉದ್ದೇಶ ಇಟ್ಕೊಂಡು ನಮ್ಮ ಡಿ ಬಾಸ್ ನಮ್ಮ ದೇವ್ರಿದ್ದಾರೆ, ನಮ್ಮ ದೇವ್ರಿಗೋಸ್ಕರ ನಾನು ಮಾಡ್ತೇನೆ.
ಇಲ್ಲಿ ಸರ್ ಈ ಕಡೆ ಫಸ್ಟ್ ಏಡ್ ಕಿಡ್ಡಾ?
ನೋಡಿ, ಇದು ಫಸ್ಟ್ ಏಡ್ ಕಿಟ್ ಇದೆ ಸರ್, ಬನ್ನಿ ಒಳಗಡೆ.
ಓಕೆ, ಲಾಕ್ ಮಾಡಿಬಿಡಿ, ಲಾಕ್.
ಸರ್, ಇದು ಫಸ್ಟ್ ಏಡ್ ಕಿಟ್ ಇದೆ.
ಹಾಂ
ಫಸ್ಟ್ ಏಡ್ ಕಿಟ್ಟಲ್ಲಿ ನಮ್ಮದು ಏನೇನು ಬೇಕೋ ಎಲ್ಲ ಕಾಟನ್ಸು, ಅದೇನು ಬೇಕೋ ಹ್ಯಾಂಡ್ ಗ್ಲೌಸು, ಆಮೇಲೆ ಮಾಸ್ಕ್ ಎಲ್ಲ ಮುಂದೆ ಇದೆ.
ಹ್ಞೂ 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 ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಬಂದು ಆಕ್ಸಿಜನ್ ಸಿಲಿಂಡ್ರು. ಆಕ್ಸಿಜನ್ ಸಿಲಿಂಡ್ರ್ ಇಟ್ಟಿರ್ತೀವಿ, ಒಂದಲ್ಲ ಎರಡು ಇರ್ತವೆ, ಡಬಲ್ ಇರುತ್ತೆ, ಡಬಲ್.
ಡಬಲ್.
ರೈತ ಕಲ್ಯಾಣ ಕ್ರಾಂತಿ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲದೂ ರೈತ ಕಲ್ಯಾಣ ಕ್ರಾಂತಿ.
ಹಾಂ, ಮತ್ತು ಫೇಸ್ಬುಕ್, ಯೂಟ್ಯೂಬ್ ಚಾನಲ್ ಇದೆ.
ಒಂದೇ ಒಂದು ಉದ್ದೇಶ ಏನು ಗೊತ್ತಾ, ರೈತರುಗಳಿಗೆ ಈ ವಿಷಯ ತಲುಪಬೇಕು, ರೈತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಇನ್ನೊಂದಿದೆ, ಇನ್ನೊಂದು ಮೆಸೇಜ್ ಏನಂದರೆ, ರೈತರುಗಳಿಗೆ ಈಗ ಆಲ್ರೆಡಿ 1962 ಅಂತ ಸರ್ಕಾರ ಒಂದು ಜಾರಿ ಮಾಡಿದೆ.
ಹ್ಞೂ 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 ಹ್ಞೂ
1962 ಆಂಬುಲೆನ್ಸ್ ಅಂತೇಳಿ ಪಶು ಇವಿಗೆ ದನಕರುಗಳಿಗೆ ಒಂದು ಎಮರ್ಜೆನ್ಸಿ ಆಂಬುಲೆನ್ಸ್ಗಳನ್ನ ಮಾಡಿದ್ದಾರೆ.
ಹ್ಞೂ
ಆ ಆಂಬುಲೆನ್ಸ್ ಏನಂತಂದರೆ 1962 ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಕಾಲ್ ಈ 108 ಎಲ್ಲ ಹೇಗಿರುತ್ತೋ ಆ 108 ಥರನೇ 1962 ಅಂತ ಹೇಳ್ಬಿಟ್ಟು ಅದಕ್ಕೆ ಎಮರ್ಜೆನ್ಸಿ ಕಾಲ್ನ ನಿಮ್ಮ ಮೊಬೈಲ್ನಲ್ಲಿ ಮಾಡಿದ್ರೆ ಅವರು ಬಂದು ಆಂಬುಲೆನ್ಸ್ ತೊಗೊಂಬಂದು ಪಶುಗಳಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ ಹಾಂ ಹಾಂ ಓಕೆ.
ಅದನ್ನು ಜನಗಳು, ರೈತಾಪಿ ವರ್ಗದವರು ಆಲ್ಮೋಸ್ಟ್ ಜನಕ್ಕೆ ಇದು ಗೊತ್ತಿಲ್ಲ, 1962 ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅದೇ ಅದೇ, ಇಲ್ಲ ಗೊತ್ತಿರಲ್ಲ.
1962ಗೆ ದಯಮಾಡಿ ಕರೆ ಮಾಡಿ, ನಿಮ್ಮ ದನ ಕರುಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಸ್ಪಾಟಿಗೆ ಬಂದು ಅವ್ರು ಬಂದು ಟ್ರೀಟ್ಮೆಂಟ್ ಮಾಡಿ ಬರ್ತಾರೆ.
ಹ್ಞೂ ಹ್ಞೂ
1962 ಅಂತ ಹೇಳ್ಬಿಟ್ಟು ಆ ನಂಬರ್ನ ಆದಷ್ಟು ನೋಟ್ ಮಾಡ್ಕೊಳ್ಳಿ.
ಹ್ಞೂ ನೋಟ್ ಮಾಡ್ಕೊಳ್ಳಿ.
ಗಾನವಿ ಅಂಬ್ಯೂಲೆನ್ಸ್ ಟೀಮ್ Arsikere ವತಿಯಿಂದ ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಧನ್ಯವಾದಗಳು.
ಧನ್ಯವಾದಗಳು.
Thank you sir, thank you so much. ಈ ಒಂದು ಉಚಿತ ಸೇವೆನ ಕೊಟ್ಟಿದ್ದೀರಾ. ಅದು ಜನಕ್ಕೆ ರೀಚ್ ಆಗುತ್ತೆ ಅಷ್ಟು ಆದಷ್ಟು ನಾವು ರೀಚ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀವಿ. ನಿಮಗೂ ಒಳ್ಳೆ ಯಶಸ್ಸು ಸಿಗಲಿ, ಇದರಿಂದ ಖಂಡಿತವಾಗ್ಲೂ ಸಿಗುತ್ತೆ.
Thank you for support.
so <laughs> ಎಲ್ಲದನ್ನು ಎಲ್ಲರೂ ಬಳಸ್ಕೊಳ್ಳಿ, ರೈತಾಪಿ ವರ್ಗದವರು ಆಗಿರ್ಬೋದು, ಇಂಥವರೇ ಅಂತ ಅಲ್ಲ, ಎಲ್ಲರೂ ಬಳಸ್ಕೊಳ್ಳಿ ಈ ಒಂದು ಫ್ರೀ ಸರ್ವೀಸ್ನ.
ನಿಮ್ಮ ಸಪೋರ್ಟ್ ಚೆನ್ನಾಗಿರಲಿ ಯಾವಾಗ್ಲೂ.